ತುರುವೇಕೆರೆ ಪಟ್ಟಣದ ಯಾವುದೇ ವಾರ್ಡ್ಗಳಲ್ಲಿನ ಸಮಸ್ಯೆಗಳನ್ನು ತಮ್ಮ ಗಮನಕ್ಕೆ ತಂದರೆ ಸಾಧ್ಯವಾದಷ್ಟು ಪರಿಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ಸಪ್ನಾ ನಟೇಶ್ ಹೇಳಿದರು. ಅವರು ಪಟ್ಟಣದ ರಿಯಾ ಹೋಮ್ ಶಾಲಾ ಆವರಣದಲ್ಲಿ ಶ್ರೀ ಕಾಲಭೈರವೇಶ್ವರ ತಾಲೂಕು ಮಹಿಳಾ ಒಕ್ಕಲಿಗರ ಸಂಘ ಆಯೋಜಿಸಿದ್ದ ನೂತನ ಅಧ್ಯಕ್ಷರ ಸನ್ಮಾನ ಸಮಾರಂಭವನ್ನು ಸ್ವೀಕರಿಸಿ ಮಾತನಾಡುತ್ತಿದ್ದರು. ಸಂಘದ ವತಿಯಿಂದ ನೀಡಿದ ಸನ್ಮಾನಕ್ಕೆ ಅವರು ಕೃತಜ್ಞತೆ ಸಮರ್ಪಿಸಿದರು. ಕಾಲಭೈರವೇಶ್ವರ ಮಹಿಳಾ ಸಂಘದ ಅಧ್ಯಕ್ಷ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಮಾತನಾಡಿ, ಯಾವುದೇ ಮಹಿಳೆ ಮೊದಲು ಕುಟುಂಬಕ್ಕೆ ಆದ್ಯತೆ ನೀಡಿ ಕುಟುಂಬದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡುವ ಮೂಲಕ ಸರ್ವತೋಮುಖ ಅಭಿವೃದ್ಧಿಗೆ ಮಹಿಳೆ ಆದ್ಯತೆ ನೀಡಿ ತದನಂತರ ಇತರ ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸುವುದು ಅತಿ ಸೂಕ್ತ ಎಂದು ತಮ್ಮ ಭಾವನೆ ವ್ಯಕ್ತಪಡಿಸಿದರು. ಉಪಾಧ್ಯಕ್ಷೆ ಲೀಲಾವತಿ, ಖಜಾಂಚಿ ಮಂಜುಳಾ ಧನಪಾಲ್, ವಿವಿಧ ಪದಾಧಿಕಾರಿಗಳಾದ ನಿಧಿ ಸುರೇಶ್, ರಶ್ಮಿ ರವಿಶಂಕರ್, ನವ್ಯ ಗಂಗಾಧರ್, ಭಾರತಿ ಪರಮೇಶ್ ಸೇರಿದಂತೆ ಹಲವಾರು ಮಹಿಳಾ ಸದಸ್ಯರು ಹಾಜರಿದ್ದರು.
ನನ್ನ ಸಮಾಜದಿಂದ ಕರೆದು ನನಗೆ ಸನ್ಮಾನಿಸಿದ್ದಕ್ಕೆ ಅಧ್ಯಕ್ಷರಾದ ವಿಜಯ ಆಂಟಿಯವ್ರಿಗೂ ಮತ್ತು ಉಪಾಧ್ಯಕ್ಷರಾದ ಲೀಲಾ ಆಂಟಿಯವ್ರಿಗೂ ಮತ್ತು ಖಜಾಂಚಿಯಾದ ದ ಮಂಜುಳಾ ಧನ್ಪಾಲ್ರವರಿಗೂ ಮತ್ತು ಎಲ್ಲ ಸದಸ್ಯರವರಿಗೂ ಮತ್ತು ಕಾರ್ಯಕಾರಿ ಮಂಡಳಿಯವರಿಗೂ ತುಂಬ ಹೃದಯದ ಧನ್ಯವಾದ. ಅನ್ನೋದೆಲ್ಲ ಸುಳ್ಳು. ಏನಾದರೂ ಸಮಸ್ಯೆ ಇದ್ರೆ, ಅಂದ್ರೆ ನನ್ನ ಕೈಲಿ ಬಗೆಹರ್ಸಕ್ಕಾಗುತ್ತೆ ಅನ್ನೋದೇ ಆಗಿದ್ರೆ ಒಂದು ಫೋಟೋ ಹಾಕಿ ವಾಟ್ಸಪ್ ಮಾಡಿ ಅಂತ ಹೇಳಿದೀನಿ. ಎಲ್ಲಾದರೂ ಕಸ ಕಂಡ್ರೆ, ಇನ್ನೇ ನಮಗೆ ಬರೋದೇ ಕಸ, ನೀರು, ಲೈಟು ಮೂರೇ ನಮಗೆ ಆಗೋದು. ಇನ್ನೇನು ನಮಗೆ ಫಂಡ್ಸ್ ಇಲ್ಲ, ಸರ್ಕಾರದ ವತಿಯಿಂದ ಫಂಡ್ಸ್ ಇಲ್ಲ. ಫೋರ್ಟೀನ್ ಫೈನಾನ್ಸ್ ಮತ್ತು ಫಿಫ್ಟೀನ್ ಫೈನಾನ್ಸಲ್ಲಿ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬಿಟ್ಟರೆ ನಮ್ಮ ಕೌನ್ಸಿಲರ್ಗೆ ಯಾರಿಗೂ ಅಷ್ಟು, ನಮ್ಮ ಪ- ಪಟ್ಟಣ ಪಂಚಾಯತಿಗೆ ಯಾವುದೇ ಥರ ಫಂಡ್ಸ್ ಬರಲ್ಲ. ಹಂಗಾಗಿ ಎಲ್ಲಾದರೂ ನಿಮಗೆ ಕ- ಸಮಸ್ಯೆ ಇದೆ ಅಂತ ಅನ್ಸಿದ್ರೆ ಅದು ಯಾವುದೇ ವಾರ್ಡ್ ಆದ್ರೂ ಪರವಾಗಿಲ್ಲ, ಒಂದು ವಾಟ್ಸಪ್ಪಲ್ಲಿ ನಂಗೆ ಒಂದು ಫೋಟೋ, ಅಲ್ಲಿಗೆ ಸಮಸ್ಯೆ ಏನು ಮತ್ತೆ ಅದಕ್ಕೆ ಕಾರಣ ಒಂದು ವಾಟ್ಸಪ್ ಮಾಡಿದ್ರೆ ನನ್ನ ಕೈಲಾಗಿದ್ದನ್ನು ನಾನು ಬಗೆಹರಿಸ್ತೀನಿ. ಒಂದು ಸಾಧ್ಯ ಆದ್ರೆ ನಮ್ಮ ಸ- ಸಮಾಜಕ್ಕೆ ಒಂದು ಸೈಟ್ ಮಾ ಸಂಘ, ಒಕ್ಕಲಿಗರ ಸ- ಮಹಿಳಾ ಸಂಘಕ್ಕೆ ಒಂದು ಸೈಟ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಮಂಜೂರು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್.